ಶಂಕರ್, ಯಾವುದಕ್ಕೂ ಪ್ರಯೋಜನವಿಲ್ಲಪ್ಪ, ಯಾವುದಕ್ಕೂ ಪ್ರಯೋಜನವಿಲ್ಲ. ಹೊಟ್ಟೆ ಎಲ್ಲಿ ಹೋಗಿ ದುಡಿದರೇನಪ್ಪ, ಹೊಟ್ಟೆ ಬಟ್ಟೆಗೆ ಸಾಲುತ್ತಿಲ್ಲ. ಅಂದಾಗ ಸಾಲ ತೀರಿಸುವುದು ಹೇಗಪ್ಪ, ಸಾಲ ತೀರಿಸುವುದು ಹೇಗೆ?
ಅಣ್ಣ, ಸಾಲಕ್ಕೆ ಚಿಂತಿಸಿ ಸಣ್ಣಾಗಿ ಸ್ವರ್ಗ ಬೇಡ. ನಮ್ಮ ಭಾರತ ದೇಶವೇ ಸಾಲಕ್ಕೆ ಸಿಲುಕಿರುವಾಗ ನಮ್ಮಂತ ರೈತರು ಸಾಲ ಮಾಡುವುದು ತಪ್ಪೇ? ನೋಡೋಣ, ಸಾಲ ಮಾಡಿದವನು ಹರಿದು ಸಾಯಲಿಲ್ಲ, ಗಳಿಕೆ ಮಾಡಿದವನು ಕಟ್ಟಿಕೊಂಡು ಸಾಯಲಿಲ್ಲ.
ಅಣ್ಣ ಹೋಗ್ಲಿ
ಜೀವನ ಇರೋವರೆಗೂ ಇದೇ ಊರಲ್ಲಿ ನಮಗಾಗದ ಮಂದಿ ಮುಂದೆ ತೊಡೆ ತಟ್ಟಿ ಗಂಡ ಸಾಗಿ ದುಡಿದು ಸಾಲ ತೀರಿಸೋಣ.
ಅಣ್ಣ, ಹೋಗ್ಲಿ ಬಿಡಣ್ಣ, ಅದೆಲ್ಲ ಇರ್ಲಿ. ನನ್ಗೋಸ್ಕರ ನೀನು ಏನೂ ತಂದಿಲ್ವೇನಣ್ಣ? ನನ್ಗೋಸ್ಕರ ನನ್ನ ಏನಾದ್ರೂ ತರ್ತಾನೆ ಅಂತ ದಾರಿ ಕಾಯ್ತಾ ಇದ್ರೆ ನೀನ್ ನೋಡಿದ್ರೆ ಬರಗೈಯಿಂದ ಬಂದಿದ್ಯಲ್ಲ ಅಣ್ಣ.
ಶಂಕರ್, ಶಂಕರ್, ನಮ್ಮ ಮುದ್ದಿನ ತಂಗಿ ಏನು ತಂದಿದೆಯೋ?
ಅಣ್ಣ, ನನ್ಗೋಸ್ಕರ ಏನ್ ತಂದಿದ್ಯಣ್ಣ? ನನ್ಗೋಸ್ಕರ ಸೀರೆ ತಂದಿದ್ದೀಯನಣ್ಣ?
ಶಂಕರ್, ನಮ್ಮ ಮುದ್ದಿನ ತಂಗಿಗೆ ಏನು ತಂದಿದೆಯೋ?
ಅಣ್ಣ, ಒಬ್ಬರೇ ಹೆಣ್ಣು ಮಕ್ಕಳಿದ್ದರೆ ಅವಳಿಗೊಂದು ಹೊಸ ಸೀರೆಯನ್ನು ಉಡಿಸಿ ಅವಳ ಮನಸ್ಸನ್ನು ಆನಂದ ಮಾಡಬೇಕಂತೆ. ಅದಕ್ಕೆ ಊರಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳಿಗೆ ಸೀರೆ ಮಾಡಿದರು. ನಾವು ಕೂಡ ಈ ನಮ್ಮ ತಂಗಿಗೆ ಹೊಸ ಸೀರೆಯನ್ನು ಉಡಿಸಿ ಈ ನನ್ನ ಮಗನ ಹೆಂಡತಿಯನ್ನು ಆನಂದವಾಗಿ ಇಡಬೇಕಂತ ಸೀರೆ ತೆಗೆದುಕೊಂಡು ಬಂದೆ ಅಣ್ಣ.
ಛೀ ಹೋಗಣ್ಣ, ಯಾವಾಗ ನೋಡಿದ್ರೆ ನನ್ನ ಮಗನ ಹೆಂಡತಿ ನನ್ನ ಮಗನ ಹೆಂಡತಿ ಅಂತ ರೇಗಿಸ್ತಾ ಇರ್ತೀಯ. ಹೋಗಪ್ಪ, ನಾನು ತುಂಬಾ ಸಿಟ್ಟು ಬರ್ತಾ ಇದೆ. ಅಣ್ಣ, ಅದೆಲ್ಲ ಇರ್ಲಿ, ಮನೆಯಲ್ಲಿ ಹೊಟ್ಟೆಗೆ ಹಿಟ್ಟಿಲ್ಲ ಅಂಥದ್ರಲ್ಲಿ ಇಷ್ಟೊಂದು ಕಿಮ್ಮತ್ತಿನ ಸೀರೆಯನ್ನು ಯಾಕನ್ನ ತರಕ್ ಹೋಗಿದ್ದೆ?
ಹುಚ್ಚಮ್ಮ, ನಿನ್ನ ಸಂತೋಷಕ್ಕಿಂತ ಹೊಟ್ಟಿಗೆ ಊಟ ಹಾಕಿಕೊಳ್ಳುವುದು ಹೆಚ್ಚಿಂದೆ. ನೋಡಮ್ಮ, ಹೊಟ್ಟಿಗೆ ಇರದಿದ್ದರೆ ಈ ಸಮಾಜಕ್ಕೆ ಗೊತ್ತಾಗುವುದಿಲ್ಲ. ಅದೇ ಒಂದು ಹೆಣ್ಣಿಗೆ ಮಾಡುವ ಸಂಪ್ರದಾಯ ಮಾಡದಿದ್ದರೆ ಈ ಸಮಾಜ ಏನೆನ್ನುತ್ತದೆ ಗೊತ್ತೇನಮ್ಮ? ಇಬ್ಬರು ಅಣ್ಣಂದಿರಿದ್ದರೂ ಕೂಡ ತಂಗಿಗೆ ಒಂದು ಸೀರೆ ತಂದುಡಿಸುವ ಕಿಮ್ಮತ್ತಿಲ್ಲದ ನಾಮರ್ತರು ಅಂತ ಕೇಕೆ ಹಾಕಿ ನಗುತ್ತಾರಮ್ಮ, ಕೇಕೆ ಹಾಕಿ ನಗುತ್ತಾರೆ.
ಅಣ್ಣ, ಈ ಸಮಾಜದ ನಿಂದನೆಯ ಮಾತಿಗೆ ನಾವೇಕನ್ನ ಕಿವಿಗೊಡ್ಬೇಕು? ನಮಗೇನಾದ್ರೂ ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೆ ಈ ಸಮಾಜ ಏನಾದ್ರೂ ತಂದು ಕೊಡುತ್ತೇನನ್ನ? ಉಡೋದಕ್ಕೆ ಬಟ್ಟೆ ಇಲ್ಲ ಅಂದ್ರ ಈ ಸಮಾಜ ಏನಾದ್ರೂ ತಂದು ಕೊಡುತ್ತೇನನ್ನ? ಅಂದ ಮೇಲೆ ನಾವ್ಯಾಕನ್ನ ಈ ಸಮಾಜದ ಬಗ್ಗೆ ತಲೆ ಕೆಡ್ಸ್ಕೋಬೇಕು? ನನಗ್ ಗೊತ್ತನ್ನ, ನನ್ನ ಅಣ್ಣಂದಿರೋ ಗುಣ ಏನು ಅಂತ ನನಗ್ ಚೆನ್ನಾಗಿ ಗೊತ್ತು. ಚಿಕ್ಕಂದಿನಿಂದಲೂ ಬಡತನದಲ್ಲಿ ಬೆಳೆದ ನಾವು ನನಗೆ ಯಾವುದೇ ರೀತಿ ಕೊರತೆ ಬಾರದ ಹಾಗೆ ಬಂಗಾರದ ಹಾಗೆ ನೋಡ್ಕೊಂಡು ಬಂದಿದ್ದೀರಾ. ಇದಕ್ಕಿಂತ ಹೆಚ್ಚಿಂದ ಏನ್ ಬೇಕನ್ನ? ನೀವಿಬ್ರು ನನ್ನ ಎರಡು ಕಣ್ಣುಗಳಿದ್ದಂಗಣ್ಣ, ನನ್ನ ಎರಡು ಕಣ್ಣುಗಳಿದ್ದಂಗ.
ನಿರ್ಮಲ, ಈ ಎರಡು ಕಣ್ಣುಗಳಿಗೆ ಯಾವುದೇ ಕಳಂಕ ಬರದಂತೆ ಕಾಯ್ದುಕೊಂಡು ಹೋಗುವ ಭಾರ ನಿನ್ನದಮ್ಮ. ಶ್ರೀಮಂತರ ವರವನ್ನು ನೋಡಿ ಒಳ್ಳೆಯ ಮದುವೆ, ಶ್ರೀಮಂತರ ವರವನ್ನು ನೋಡಿ ಮದುವೆ ಮಾಡಿ ಕಳಿಸಿಕೊಡುವುದು ನಿಮ್ಮ ಅಣ್ಣಂದರ ಕರ್ತವ್ಯ ಮಾಯಿ, ನಿಮ್ಮ ಅಣ್ಣಂದರ ಕರ್ತವ್ಯ.
ಅಣ್ಣ, ಈಗ ಯಾಕಣ್ಣ ಮದ್ವೆ ವಿಷಯ? ಬನ್ನಿ, ನಿಮ್ಗೋಸ್ಕರ ಅಡ್ಗೆ ಮಾಡಿದ್ದೇನೆ, ಊಟ ಮಾಡಿವ್ರಂತೆ. ಬಾ ಅಣ್ಣ.
ನಡೆಯಮ್ಮ ತಮಗೆ ಊಟ ಮಾಡಿ ಮುಂದಿನ ಕಾರ್ಯ ಮಾಡಿದ್ರಾಯ್ತು.
ಅಣ್ಣ, ಊಟ ಮಾಡೋದಕ್ಕಿಂತ ಮುಂಚೆ ಈ ನಮ್ಮ ಮುದ್ದಾದ ತಂಗಿಯ ಧ್ವನಿಯಿಂದ ಒಂದು ಇಂಪಾದ ಗೀತೆಯನ್ನು ಕೇಳಬೇಕೆಂದು ಆಸೆಯಾಗಿದೆ. ತಂಗಿ, ಈ ನಿನ್ನ ಅಣ್ಣಂದಿರಿಗೋಸ್ಕರ ಒಂದು ಹಾಡು ಹಾಡುವೇನಮ್ಮ?
ನನಗ್ ಗೊತ್ತು. ಆಯ್ತಣ್ಣ, ನೀನ್ ಇಷ್ಟದಂತೆ ಆಗ್ಲಿ. ನಿನಗೆ ಹೇಳ್ತಿ ಅಂತ ನನಗೆ ಗೊತ್ತಿತ್ತು. ನಿನ್ಗೋಸ್ಕರ ನಾನು ಹಾಡೋದಕ್ಕೆ ಸಿದ್ಧನೇ ಇದ್ದೀನಿ.